ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶಾಂತಿ ಮೀನಾನ ಕೆಲಸದೋಳು ಅಂತ ಹೇಳ್ಬಿಡ್ತಾಳೆ. ಆಗ ಸೂರ್ಯನಿಗೆ ಕೋಪ ಬಂದು, ಅವಳು ಕೆಲಸದೋಳಲ್ಲ, ನನ್ನ ಹೆಂಡ್ತಿ, ಅವಳಿಗೂ ನನಗೂ ಜಗಳ ಆಗಿದೆ ಅಷ್ಟೇ, ಅದಕ್ಕೆ ಅಂತ ನೀವು ನಿಮ್ಗೆ ಇಷ್ಟ ಬಂದಂಗೆ ಮಾತಾಡೋಂಗಿಲ್ಲ ಅಂತ ಹೇಳ್ತಾನೆ. ಏನ್ರಿ, ನೆನ್ನೆ ಇವನೇ ತಾನೇ ಮನೆ ಬಿಟ್ಟು ಹೋಗು ಅಂತ ಇವನ ಹೆಂಡ್ತಿಗೆ ಬೈದಿದ್ದು, ಈಗೇನ್ರಿ ನನ್ನ ಹೆಂಡ್ತಿ ಅವಳು ಅಂತ ದೊಡ್ಡದಾಗಿ ವಕಾಲತ್ತು ವಹಿಸ್ಕೊಂಡು ಅವಳ ಪರವಾಗಿ ಮಾತಾಡೋಕೆ ಬಂದಿದ್ದಾನೆ ಅಂತಾಳೆ ಶಾಂತಿ. ಹೌದು, ನಾನೇ ವಕಾಲತ್ತು ವಹಿಸ್ಕೊಂಡು ಮಾತಾಡ್ತಿರೋದು. ನನ್ನ ಹೆಂಡ್ತಿಗೂ ನನಗೂ ಜಗಳ ಇರ್ಬೋದು, ಅದೆಲ್ಲ ನನಗೆ ಮಾತ್ರ, ಅದಕ್ಕೆ ಅಂತ ನೀವೆಲ್ಲ ಬಾಯಿಗೆ ಬಂದಾಗ ಮಾತಾಡೋಂಗಿಲ್ಲ. ಹೌದು, ನಾನೇ ಅವಳನ್ನ ಮನೆಯಿಂದ ಆಚೆ ಹೋಗು ಅಂದೆ. ಏನೋ ನನಗೂ ಅವಳಿಗೂ ಜಗಳ, ಅದಕ್ಕೆ ಅಂತ ಅವಳು ನನ್ನ ಹೆಂಡ್ತಿನೇ ಅಲ್ಲ ಅಂತ ನಾನು ಹೇಳೋಕ್ಕಾಗುತ್ತಾ ಅಂತಾನೆ. ಅವಳನ್ನ ನಾನು ಮಾತ್ರ ಬೈತೀನಿ, ಮತ್ತೆ ಇನ್ಯಾರಾದರೂ ಬೈಯಂಗಿಲ್ಲ, ಅವಳಿಗೇನಾದರೂ ಬೈದರೆ ಸರಿಯಾಗಿರಲ್ಲ ಅಂತಾನೆ. ಈಗೇನಾಯಿತು ಅಂತ ಕೂಗಾಡ್ತಿದ್ಯೋ ಅಂತಾಳೆ ಶಾಂತಿ. ಕೂಗಾಡ್ದೆ ನನ್ನ ಹೆಂಡ್ತಿನ ಕೆಲಸದವಳು ಅಂತ ಹೇಳ್ಬಿಟ್ರಲ್ಲ, ಸುಮ್ಮನೆ ಬಿಟ್ಬಿಡ್ಬೇಕಾ? ಅವಳ ಜೊತೆ ನಾನು ಮಾತಾಡ್ತೀನಿ, ಅವಳಿಗೂ ನನಗೂ ಜಗಳ ಅದೇ ಬೇರೆ. ಏನ್ರಿ, ನಾನೇನಾದರೂ ಹೇಳಿದ್ರೆ ಇವನು ಕೂಗಾಡ್ತಾನೆ ಇರ್ತಾನೆ, ಸ್ವಲ್ಪ ನಿಲ್ಸಕ್ಕೆ ಹೇಳಿ ಅಂತಾಳೆ ಶಾಂತಿ. ಏನಕ್ಕೆ ನಿಲ್ಲಿಸ್ಬೇಕು, ಏನಕ್ಕೆ ನಿಲ್ಲಿಸ್ಬೇಕು? ನನ್ನ ಹೆಂಡ್ತಿಗೆ ಯಾವಾಗಲೂ ಬೈತಾನೆ ಇರ್ತೀರಲ್ಲ, ಅದನ್ನು ನಿಲ್ಲಿಸಿ. ಅವಳಿಗೇನಾದರೂ ಹೇಳ್ತಾನೆ ಇರ್ತೀರಲ್ಲ, ಅದನ್ನು ಮೊದಲು ನಿಲ್ಲಿಸಿ, ಆಗ ನಾನು ನಿಲ್ಲಿಸ್ತೀನಿ. ಹೋದರೆ ಹೋಗಲಿ ಅಂತ ನನ್ನ ಹೆಂಡ್ತಿ ಮನೆ ಕೆಲಸನೆಲ್ಲನೂ ಮಾಡ್ತಾಳೆ. ಅವಳೇನು ಈ ಮನೇಲಿ ಸುಮ್ಮನೆ ಕುಳ್ತಿರ್ತಾಳಾ? ಹೂ ಕಟ್ತಾಳೆ, ಡೆಕೋರೇಷನ್ಗೆ ಹೋಗ್ತಾಳೆ, ಇದನ್ನೆಲ್ಲ ಮುಗಿಸಿ ಮನೆಗೆ ಬಂದು ಕೆಲಸನೂ ಮಾಡ್ತಾಳೆ, ಚೆನ್ನಾಗಿ ದುಡ್ಡನ್ನು ಸಂಪಾದನೆ ಮಾಡ್ತಾಳೆ. ಅದೆಲ್ಲ ಮರ್ತೋಗಿದ್ಯಾ ನಿಮಗೆ? ಅದನ್ನು ಕೇಳಿ ರಂಗನಾಥ್ ಅವರು ಅಲ್ಲಿ ನಗ್ತಿರ್ತಾರೆ. ಶ್ರುತಿ ಜೋರಾಗಿ ಚಪ್ಪಾಳೆ ಹೊಡಿತಾಳೆ. ಸೂಪರ್ ಸೂರ್ಯ ಅವರೇ, ಅತ್ತೆ ಆ ರೀತಿ ಬೈದಾಗ ನನಗೆ ಎಷ್ಟು ಕೋಪ ಬಂತು ಗೊತ್ತಾ? ನೀವೇನು ಕೇಳಲ್ಲ ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ಮೀನಾಗೆ ಇಷ್ಟೊಂದು ಸಪೋರ್ಟ್ ಮಾಡ್ತೀರಲ್ಲ ನೀವು ಅಂತಾಳೆ. ಆಗ ಸೂರ್ಯ ಕೋಪ ಮಾಡ್ಕೊಂಡು ಜೋರಾಗಿ ಕಿರ್ಚ್ತಾ ಇರ್ತಾನೆ, ನಾನು ಯಾಕೆ ಕೇಳಬಾರ್ದು, ನನಗೂ ಅವಳಿಗೂ ಜಗಳ ಇರ್ಬೋದು, ಆದರೆ ಅದೇ ಬೇರೆ. ರೋಹಿಣಿ ಮನೋಜ್ಗೆ ನೋಡಿ ಹೇಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಸನ್ನೆ ಮಾಡ್ತಿರ್ತಾಳೆ. ರವಿ ಬಂದು, ಅಮ್ಮ ಮೀನಾ ಅದಕ್ಕೆ ಇರುವಾಗಲೂ ಬೈಕ್ ಬಂದಂಗೆ ಬೈತಾನೆ ಇರ್ತಿದ್ರಿ, ಅವ್ರು ಇಲ್ಲದೇ ಇರುವಾಗಲೂ ಅವ್ರನ್ನ ಬೈಯೋದ ಸುಮ್ಮನಿರೋಕ್ಕಾಗಲ್ವಾ ಅಂತಾನೆ. ಅಲ್ಲ, ಈಗ ನಾನು ಏನು ಹೇಳ್ದೆ ಅಂತ ನನಗೆಲ್ಲ ಬೈತಿದ್ದೀರಾ ಅಂತಾಳೆ ಶಾಂತಿ. ಏನೋ ನೀನೇನಂದೆ ಅಂತ ನಿನಗೆ ಗೊತ್ತಿಲ್ವಾ? ಬಾಯಿ ಮುಚ್ಕೊಂಡು ಸ್ವಲ್ಪ ಹೊತ್ತು ಸುಮ್ಮನಿರೋಕ್ಕಾಗಲ್ವಾ? ಬಾಳಕ್ಕೆ ಬಂದಿರೋ ಸೊಸೆನ ಕೆಲಸದವಳು ಅಂತ ಹೇಳಲಿಲ್ಲ ನೀನು? ನೀನು ಈ ಮನೆಗೆ ಸೊಸೆಯಾಗಿ ತಾನೇ ಬಂದಿದ್ದು, ನಮ್ಮಮ್ಮ ಯಾವತ್ತಾದರೂ ನಿನ್ನನ್ನು ಆ ರೀತಿ ಬೈದಿದ್ದಾರಾ ಅಂತಾರೆ. ರಂಗನಾಥ್ ಅವರು ಹಾಗಂತಿರುವಾಗ ಸೂರ್ಯ, ಅಪ್ಪ ಲಕ್ಕಿ ಈ ಥರ ಯಾವಾಗಲೂ ಕುಟ್ಕೋ ಥರ ಮಾತಾಡಲ್ಲಪ್ಪ ಅಂತಾನೆ. ನಾವಿಬ್ಬರು ಜಗಳ ಆಡಿದ್ದೀವಿ ಅಂತ ಅವಳ ಬಗ್ಗೆ ನೀವೇನು ಹೇಳಿದ್ರು ನಾನು ಕೇಳಲ್ಲ ಅಂದ್ಕೊಂಡ್ಬಿಟ್ಟಿದ್ದೀರ ಅಲ್ವಾ? ಇನ್ನು ಮುಂದೆ ಇವರು ಈ ಥರ ಎಲ್ಲ ಮಾತಾಡಂಗಿಲ್ಲ ಅಂತ ಹೇಳಪ್ಪ ಅಂತಾನೆ ಸೂರ್ಯ. ನಾನು ಇರುವಾಗಲೂ ಇಲ್ಲದೆ ಇರುವಾಗಲೂ ನೀವು ಅವಳ ಬಗ್ಗೆ ಈ ಥರ ಎಲ್ಲ ಮಾತಾಡಂಗಿಲ್ಲ. ಅವಳಿಗೂ ನನಗೂ ಜಗಳ ಇರ್ಬೋದು, ಆದರೆ ಅದು ಬೇರೆ. ಆದರೆ ಅವಳು ನನ್ನ ಹೆಂಡ್ತಿ, ಇದನ್ನು ನೀವ್ಯಾರೂ ಮರೆಯಂಗಿಲ್ಲ ಅಂತಾನೆ. ಆಗ ಶಾಂತಿ, ಛೇ, ಬೆಳಗ್ಗೆ ಎದ್ದು ಯಾರ ಮುಖ ನೋಡಿದ್ನೋ ಏನೋ, ಇವನ ಕೈಯಲ್ಲಿ ಮಾತು ಕೇಳಬೇಕಾಗಿ ಬಂತು. ಇವಳು ಕೊಟ್ಟಿರೋ ಕಾಫಿನೂ ಕುಡಿಯೋಕ್ಕಾಗಲಿಲ್ಲ, ಇವಳು ಕೆಲಸದೊಳಗೋಕ್ಕೂ ಲಾಯಕ್ಕಿಲ್ಲ ಅಂತ ರೋಹಿಣಿಗೆ ಬೈದೊಯ್ತಾಳೆ ಶಾಂತಿ. ಈ ಕಡೆ ರೋಹಿಣಿ ರೂಮಲ್ಲಿ ಕುಳ್ತಿರ್ತಾಳೆ. ಏನು ರೋಹಿಣಿ ಈಗ ಕುಳ್ತಿದ್ಯಾ, ಶೋರೂಮ್ ಕಡೆ ಬರಲ್ವಾ ಅಂತಾನೆ ಮನೋಜ.
ನೀವು ಇವತ್ತು ಗಮನಿಸಿದ್ರ ಅಂತ ಕೇಳ್ತಾಳೆ. ಏನನ್ನ ಅಂತಾನೆ. ಸೂರ್ಯ ಮಾತಾಡಿದ್ರಲ್ಲ ಅದನ್ನ ಅಂತಾಳೆ. ಅವನೇನೋ ಮಾತಾಡ್ತಿರ್ತಾನೆ, ಅದರಲ್ಲಿ ಗಮನಿಸೋದೇನಿದೆ? ಅವನ ಹೆಂಡತಿ ಎಷ್ಟೊಂದೆಲ್ಲ ಮಾಡಿದ್ದಾಳೆ, ಇವನು ನೋಡಿದ್ರೆ ಈಗ ಕೂಗಾಡ್ತಿದ್ದಾನೆ. ಇವನ ಹೆಂಡತಿ ಇವನ ಜೊತೆ ಇಷ್ಟು ದಿನ ಇರೋದೇ ಹೆಚ್ಚು, ಅವಳು ತಾನೇ ಇವನ ಜೊತೆ ಹೇಗೆ ಬಾಳತ ಮಾಡ್ತಾಳೆ ಅಂತಾನೆ ಮನೋಜ. ನಾನು ಅದನ್ನೆಲ್ಲ ಹೇಳ್ತಿಲ್ಲ, ಮೀನಾ ಇಲ್ಲದೆ ಇರೋವಾಗಲೂ ಮೀನಾನ ಬಿಟ್ಕೊಡ್ದೆ ನಿಮ್ಮ ಅಮ್ಮನ ಜೊತೆ ಜಗಳ ಮಾಡ್ತಿದ್ರು ನೋಡಿದ್ರಾ? ಅವರಿಬ್ಬರು ಮಧ್ಯೆ ಜಗಳನೇ ಇರ್ಬೋದು, ಆದರೆ ಅತ್ತೆ ಮೀನಾಗೆ ಕೆಲಸದವಳು ಅಂದಿದ ತಕ್ಷಣ ಎಷ್ಟೊಂದು ಕೋಪ ಬಂತು. ಸೂರ್ಯ ಕೋಪ ಮಾಡಿಕೊಂಡು ಅತ್ತೆಗೆ ಬೈದ್ರು. ರೋಹಿಣಿಯ ಗನ್ನವಾಗ ಮನೋಜ್ ಸರಿ, ಅದಕ್ಕೆ ನಾನೇನು ಮಾಡಲಿ ಅಂತಾನೆ. ಈ ವಿಷಯದಲ್ಲಿ ಸೂರ್ಯ ಅವ್ರು ಮಾಡಿದ್ದೇ ಸರಿ, ಒಳ್ಳೆ ಹಸ್ಬೆಂಡಾಗಿ ಹೇಗೆ ನಡ್ಕೋಬೇಕೋ ಹಾಗೆ ನಡ್ಕೊಂಡಿದ್ದಾರೆ ಅಂತಾಳೆ. ನೀವು ಇದ್ದೀರಾ, ನನ್ನ ಪರವಾಗಿ ಯಾವತ್ತೂ ಆ ರೀತಿ ನಡ್ಕೊಂಡಿಲ್ಲ ಅಂತಾಳೆ. ಮನೋಜ್ ಆಗ ಎದ್ದು ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾನೆ. ರೋಹಿಣಿ ಬಂದು, ಮನೋಜ್ ಸಾರಿ, ನಿಮ್ಮ ಮೇಲೆ ನಾನು ಆರೋಪ ಮಾಡ್ತಿಲ್ಲ. ಸೂರ್ಯ ಅವರು ಅತ್ತೆ ಬೈದಿದ್ದ ತಕ್ಷಣ ಮೀನಾಗೆ ಸಪೋರ್ಟ್ ಮಾಡ್ತಾರೆ, ಅದರಿಂದಾನೇ ಅತ್ತೆ ಏನೇ ಬೈದ್ರು ಮೀನಾ ಈ ಮನೇಲಿ ಸಂತೋಷವಾಗಿದ್ದಾಳೆ ಅಂತಾಳೆ. ಆದರೆ ನಾನು ಮೀನಾಗಿಂತ ಜಾಸ್ತಿ ನೀವು ಓದಿದ್ದೀನಿ, ಚೆನ್ನಾಗಿ ಸಂಪಾದನೆ ಮಾಡ್ತಿದ್ದೀನಿ. ಸೂರ್ಯ ಅವ್ರಿಗೆ ಹೋಲಿಸ್ಕೊಂಡ್ರೆ ನೀವು ಅಷ್ಟೇ, ಆದರೆ ವೈಫ್ಗೆ ಸಪೋರ್ಟ್ ಮಾಡೋದ್ರಲ್ಲಿ ಸೂರ್ಯ ಅವರೇ ಬೆಸ್ಟ್ ಅಂತಾಳೆ. ಆದರೆ ನೀವು ನಿಮ್ಮಮ್ಮ ಬೈಯುವಾಗ ನನ್ನನ್ನು ಬಿಟ್ಕೊಟ್ಬಿಡ್ತೀರಾ, ಸಪೋರ್ಟು ಮಾಡಲ್ಲ ಅಂತಾಳೆ. ಆಗ ಮನೋಜ, ನ್ಯಾಯವಾಗಿ ಹೇಳಬೇಕು ಅಂದರೆ ನೀನು ಅವನ ಪರವಾಗಿ ಮಾತಾಡೋದು ನೋಡಿದರೆ ನನಗೆ ಕೋಪ ಬರಬೇಕಾಗಿತ್ತು, ಆದರೆ ನೀನು ಹೇಳೋದ್ರಲ್ಲಿ ನ್ಯಾಯ ಇದೆ, ನನಗೂ ರಿಯಲೈಸ್ ಆಯಿತು ಅಂತಾನೆ. ಆದರೆ ಅವನು ಕುಡಿದ್ಬಿಟ್ಟು ಬರ್ತಾನೆ, ಜಗಳ ಮಾಡ್ತಾನೆ, ತಕರಾರು ಮಾಡ್ಕೊಂಡು ಬರ್ತಾನೆ. ಆದ್ರೂ ಮೀನಾ ಹೇಳಿದ ಮಾತು ಕೇಳ್ತಾನೆ. ಅಮ್ಮ ಮೀನಾಗೇನಾದರೂ ಹೇಳಿದ್ರೆ ತಕ್ಷಣ ಬಂದು ಅವನು ಕೇಳ್ತಾನೆ. ನನ್ನ ಕೈಲಿ ಅದನ್ನೆಲ್ಲ ಮಾಡೋಕ್ಕಾಗಲಿಲ್ಲ ರೋಹಿಣಿ, ಸಾರಿ ರೋಹಿಣಿ ಅಂತಾನೆ ಮನೋಜ. ಆಗ ರೋಹಿಣಿ, ಸಾರಿ ಮನೋಜ್, ನಾನು ನಿಮ್ಮನ್ನು ಇನ್ಸಲ್ಟ್ ಮಾಡೋಕ್ಕೆ ಆ ರೀತಿ ಎಲ್ಲ ಕೇಳಲಿಲ್ಲ. ಒಂದು ಹೆಣ್ಣಿಗೆ ಎಂಥ ಸಿಚುವೇಶನ್ ಬಂದರೂ ಅವಳ ಹಸ್ಬೆಂಡು ಅವಳಿಗೆ ಸಪೋರ್ಟಿವ್ ಆಗಿರಬೇಕು, ಆಗ ಅವಳಷ್ಟು ಅದೃಷ್ಟವಂತೆ ಯಾರೂ ಇರಲ್ಲ ಅಂತಾಳೆ. ಅಂಥ ವಿಷಯದಲ್ಲಿ ಮೀನಾ ತುಂಬ ಅದೃಷ್ಟವಂತೆ ಅಂತಾಳೆ. ಇಲ್ಲ ರೋಹಿಣಿ, ನನ್ನಿಂದನೇ ಇದೆಲ್ಲ ಆಗ್ತಿರೋದು, ಇದಕ್ಕೆಲ್ಲ ನಾನೇನಾದರೂ ಒಂದು ಮಾಡ್ತೀನಿ ಅಂತಾನೆ ಮನೋಜ್. ಇನ್ಮೇಲೆ ನಾನು ನಿನ್ನನ್ನು ಬಿಟ್ಕೊಡಲ್ಲ ರೋಹಿಣಿ, ನಿನಗೆ ಸಪೋರ್ಟಿವ್ ಆಗಿರ್ತೀನಿ ಅಂತಾನೆ. ಅವ್ರು ಹಾಗೇನೆ ಜೋರು ಜೋರಾಗಿ ಮಾತಾಡ್ತಾ ನಗ್ತಾ ಇರೋದು ಶಾಂತಿ ಕೇಳಿಸುತ್ತೆ. ಶಾಂತಿ ಬಂದು ಮನೋಜ್ ಮನೋಜ್ ಡೋರ್ ತೆಗಿ ಅಂತ ಕೂಗ್ತಾಳೆ. ಮನೋಜ್ ಬಂದು ಡೋರ್ ತೆಗೆದು ಏನಮ್ಮ ಅಂತ ಕೇಳ್ತಾನೆ. ರೋಹಿಣಿ ಬಾಗ್ಲಿಂದ ಬಚ್ಚಿಟ್ಕೊಂಡಿರ್ತಾಳೆ. ಏನೋ ಅದು ಅಷ್ಟೊಂದು ಸೌಂಡ್ ಬರ್ತಿತ್ತು ಅಂತಾಳೆ ಶಾಂತಿ. ಅದೆಲ್ಲ ಏನು ಇಲ್ವಲ್ಲಮ್ಮ ಅಂತಾನೆ ಮನೋಜ. ಅವಳೆಲ್ಲಿ ಅಂತ ಕೇಳ್ತಾಳೆ. ಸ್ನಾನ ಮಾಡ್ತಿದ್ದಾಳೆ ಅಂತಾನೆ. ಏನೋ ಸ್ನಾನ ಮಾಡ್ತಿದ್ದಾಳ, ನೀನು ಯಾರ ಜೊತೆ ಮಾತಾಡ್ತಿದ್ದೆ ಅಂತಾಳೆ. ಫೋನ್ನಲ್ಲಿ ಮಾತಾಡ್ತಿದ್ದೆ ಅಮ್ಮ ಅಂತಾನೆ ಮನೋಜ. ಬೇರೆ ಏನೋ ಶಬ್ದ ಬರ್ತಿತ್ತಲ್ಲ ಅಂತಾಳೆ ಶಾಂತಿ. ಸ್ನಾನ ಮಾಡ್ತಿದ್ದಾಳಮ್ಮ, ನೀರಿನ ಸೌಂಡ್ ಇರಬೇಕು ಅಂತಾನೆ ಮನೋಜ. ಅಲ್ವಾ ಮನೋಜ, ಇಷ್ಟು ವರ್ಷದಿಂದ ಈ ಮನೇಲಿದ್ದೀನಿ, ನೀರಿನ ಸೌಂಡ್ ಯಾವುದು ಅಂತ ನನಗೆ ಗೊತ್ತಾಗಲ್ವಾ ಅಂತಾಳೆ ಶಾಂತಿ. ಇದು ನೀರಿನ ಶಬ್ದ ಅಲ್ಲ, ಬೇರೆ ಏನೋ ಅಂತ ಹೇಳ್ತಾಳೆ. ಬೇರೆ ಅಂದರೆ ಯಾವುದಮ್ಮ ಅಂತಾನೆ ಮನೋಜ. ಅದೇನೂ ಇಲ್ಲ ಬಿಡು, ಟೈಮ್ ಆಗ್ತಿದೆ, ನೀನು ಶೋರೂಮ್ಗೆ ಹೊರಡು ಅಂತಾಳೆ. ಮನೋಜ್ ರೋಹಿಣಿಗೆ ಸಪೋರ್ಟ್ ಮಾಡಿದ್ದಕ್ಕೆ ರೋಹಿಣಿ ತುಂಬ ಖುಷಿ ಪಡ್ತಾಳೆ. ಮನೋಜ್, ನೀವು ಮೊದಲೇ ಇದೇ ಥರ ಇದ್ದಿದ್ರೆ ಇಷ್ಟೊಂದೆಲ್ಲ ಸಮಸ್ಯೆನೇ ಆಗ್ತಿರ್ಲಿಲ್ಲ. ನಾನು ನಿಮಗೋಸ್ಕರ ಫೀಲ್ ಮಾಡ್ಕೋತಾ ಭಯ ಪಡ್ತಾ ಅಳ್ತಾ ಇರಬೇಕಾಗಿರ್ಲಿಲ್ಲ. ಪರವಾಗಿಲ್ಲ ಮನೋಜ್, ಈಗಲಾದರೂ ನೀವು ನನ್ನನ್ನು ಬಿಟ್ಕೊಡಲ್ಲ ಅಂತ ನನ್ನ ಪರವಾಗಿ ನಿಂತ್ರಲ್ಲ ಅಷ್ಟೇ ಸಾಕು ಅಂತಾಳೆ ರೋಹಿಣಿ. ಇನ್ಮೇಲೆ ನೀನು ಎಕ್ಸ್ಪೆಕ್ಟ್ ಮಾಡಿರೋ ಹಸ್ಬೆಂಡ್ ನಾನಾಗಿರ್ತೀನಿ, ನಿನ್ನನ್ನು ಬಿಟ್ಟು ನನಗಿರೋಕ್ಕಾಗಲ್ಲ ಅಂತಾನೆ ಮನೋಜ. ಈ ಕಡೆ ಸೂರ್ಯ ಮನೆಗೆ ಬರ್ತಾನೆ. ಮೀನಾ ಹೂ ಕಟ್ತಿರ್ತಾಳೆ.
ಮೀನಾ ಇನ್ನೂ ಮೂಗ್ಕಟ್ತಾನೆ ಇದೆಯಾ ಅಂತಾನೆ ಸೂರ್ಯ. ಟೈಮ್ ಎಷ್ಟಾಗಿದೆ ಅಂತ ನೋಡಿದ್ರಾ? ಮನೆಗೆ ಬರೋ ಟೈಮ ಇದು, ಮೊದಲು ಊಟ ಮಾಡಿ ಬನ್ನಿ ಅಂತಾಳೆ. ಏನು ಊಟ ಮಾಡಿದ್ಯಾ ಅಂತಾನೆ. ಚಪಾತಿ ಪಲ್ಯ ಮಾಡಿದ್ದೀನಿ ಅಂತಾಳೆ. ನೀನು ಊಟ ಮಾಡ್ದ ಅಂತ ಅವಳ ಹತ್ರ ಹೋಗ್ತಾನೆ. ಮೀನಾ ಮಾಯ ಆಗ್ತಾಳೆ. ಸೂರ್ಯ ಮೀನಾ ಇಲ್ಲದೆ ಇರೋದನ್ನ ಫೀಲ್ ಮಾಡಿಕೊಂಡು ಹಾಗೆ ಮಂಚದಲ್ಲಿ ಹೋಗಿ ಮಲಗ್ತಾನೆ. ಈ ಕಡೆ ಕನಕ ಗಂಡನ ಮನೆಗೆ ಹೋಗೋ ತಯಾರಿಲಿರ್ತಾಳೆ. ಮಂಜ ಬಂದು, ಅಮ್ಮ ಲಗೇಜ್ ಎಲ್ಲ ಇಟ್ಟಾಯ್ತು, ಹೌಸ್ ಓನರ್ ಬರ್ತಿದ್ದಾರೆ ಅಂತಾನೆ. ಹೌಸ್ ಓನರ್ ಮನೆಗೆ ಬಂದು, ಕನಕ ಗಂಡನ ಮನೆಗೆ ಹೋಗ್ತಿದ್ದಾಳಲ್ಲ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತಾರೆ. ಒಳಗೆ ಬನ್ನಿ ಅಂತ ಕುಸುಮ ಅವ್ರು ಕರೀತಾರೆ. ಆಶೀರ್ವಾದ ತಗೋ ಅಂತ ಕನಕಾಗೆ ಹೇಳ್ತಾರೆ. ಅವರು ಚೆನ್ನಾಗಿರಮ್ಮ ಅಂತ ಆಶೀರ್ವಾದ ಮಾಡ್ತಾರೆ. ನೀನು ಈ ಮನೆಗೆ ಬಂದಾಗ ಇನ್ನೂ 2-3 ವರ್ಷ ನಿನಗೆ. ಆಗೆಲ್ಲ ಚಿಕ್ಕ ಮಕ್ಕಳಾಗಿದ್ರಿ, ಈಗ ಮದುವೆ ಆಗಿ ಗಂಡನ ಮನೆಗೆ ಹೋಗ್ತಿದ್ದೀರಾ, ತುಂಬ ಸಂತೋಷ ಆಗ್ತಿದೆ ಅಮ್ಮ ಅಂತಾರೆ. ಅಕ್ಕಪಕ್ಕದ ಮನೆಯವರೆಲ್ಲ ಬಂದಿರ್ತಾರೆ. ಕನಕ, ಅತ್ತೆ ಮನೆಗೆ ಹೋದ್ಮೇಲೆ ನಮ್ಮನ್ನೆಲ್ಲ ಮರ್ತ್ಬಿಡ್ಬೇಡ, ಅವಾಗವಾಗ ಬರ್ತಾ ಇರು ಅಂತಾರೆ. ನಾನೇನು ಕಕ್ಕ ಮರೀಲಿ, ಬರ್ತೀನಿ ಅಂತಾಳೆ ಕನಕ. ಏನಪ್ಪ ಕನಕ ಅಂತ ಒಳ್ಳೆ ಹುಡುಗಿನ ನಿಮಗೆ ಕೊಟ್ಟಿದ್ದೀವಿ, ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಅರುಣ್ಗೆ ಹೇಳ್ತಾರೆ. ನೋಡಪ್ಪ, ಇವರು ಚಿಕ್ಕವರಾಗಿದ್ದಾಗ ಇವರಪ್ಪ ನಮ್ಮ ಮನೆಗೆ ಬಾಡಿಗೆಗೆ ಬಂದಿದ್ದು. ಅವರು ತುಂಬ ಒಳ್ಳೆಯವರು, ಮಕ್ಕಳನ್ನ ಕಷ್ಟಪಟ್ಟು ಬೆಳೆಸಿದ್ರು. ಆದರೆ ಇಬ್ಬರು ಮಕ್ಕಳು ಮದುವೆಗೂ ಅವ್ರು ಇಲ್ಲದೇ ಇರೋ ಹಾಗಾಯಿತು. ಅವ್ರು ಮಾಡಿದ ಪುಣ್ಯನೋ ಏನೋ, ಮೀನಾಗೂ ಕೂಡ ಒಳ್ಳೆ ಹುಡುಗನೇ ಸಿಕ್ಕಿದ್ದಾನೆ. ಹಾಗಂತಿರುವಾಗಲೇ ಅರುಣ್ ಕೋಪ ಮಾಡ್ಕೋತಾನೆ. ಸೂರ್ಯ ತಂದೆ ತುಂಬ ಒಳ್ಳೆಯವರು, ಅವರೇನೆ ಮೀನಾನ ನನ್ನ ಮನೆ ಸೊಸೆ ಅಂತ ಅವ್ರ ಮನೆಗೆ ಮದುವೆ ಮಾಡ್ಕೊಂಡು ಕರ್ಕೊಂಡೋದ್ರು. ಸೂರ್ಯನೂ ಕೂಡ ಈ ಮನೆಗೆ ಒಳ್ಳೆ ಅಳಿಯ, ಎಲ್ಲನೂ ತುಂಬ ಚೆನ್ನಾಗಿ ನೋಡ್ಕೋತಾನೆ ಅಂತಾರೆ. ಆರಂಭದಲ್ಲಿ ಸೂರ್ಯನ ನಾವು ತಪ್ಪಾಗಿ ತಿಳ್ಕೊಂಡಿದ್ವಿ, ಹೋಗ್ತಾ ಹೋಗ್ತಾ ಗೊತ್ತಾಯಿತು ಸೂರ್ಯ ತುಂಬ ಒಳ್ಳೆಯವನು, ಈ ಮನೆಗೆ ಬೇಕಾದಷ್ಟು ಮಾಡಿದ್ದಾನೆ ಅಂತಾರೆ. ಹೌದಪ್ಪ, ಸೂರ್ಯ ಈ ಕುಟುಂಬಕ್ಕೆ ಮಾತ್ರ ಅಲ್ಲ, ಎಲ್ಲರೂ ನೆನ್ಸ್ಕೊಳ್ಳೋ ಥರ ಒಳ್ಳೇದು ಮಾಡಿದ್ದಾರೆ ಅಂತಾರೆ ಇನ್ನೊಬ್ಬರು. ಒಬ್ಬ ಬಡ್ಡಿ ಕೊಡೋನು ಕಂತು ಕೊಡೋನು ಈ ಏರಿಯಾದಲ್ಲಿದ್ದ.
ಅವನಿಗೆ ಸೂರ್ಯ ಹೊಡೆದು ಈ ಏರಿಯಾಗೆ ಬರ್ದೇ ಇರೋ ಹಾಗೆ ಮಾಡಿಬಿಟ್ಟ.
ನಿಜ ಹೇಳ, ಸೂರ್ಯ ಈ ಏರಿಯಾಕ್ಕೆ ಎಲ್ರಿಗೂ ಮಗ ಇದ್ದಂಗೆ ಅಂತಾರೆ. ಅಷ್ಟು ಚೆನ್ನಾಗಿ ಸೂರ್ಯನ ನೋಡಿ ನಾವೆಲ್ಲರೂ ಬದಲಾಗ್ಬಿಟ್ಟಿದ್ದೀವಿ ಅಂತಾರೆ. ಮದುವೆಗೂ ಮುಂಚೆ ನಿಮ್ಮಿಬ್ಬರ ಮಧ್ಯೆ ಮನಸ್ತಾಪ ಇತ್ತು, ಅದೆಲ್ಲ ನಮಗೆ ಚೆನ್ನಾಗಿ ಗೊತ್ತಿದೆ, ಅದನ್ನೆಲ್ಲ ನೀವು ಮರ್ತ್ಬಿಡಿ. ಆದರೆ ನೀವು ಕೂಡ ಸೂರ್ಯನ ಥರ ಈ ಮನೆಗೆ ಒಳ್ಳೆ ಅಳಿಯನಾಗಿರ್ಬೇಕು ಅಂತಾರೆ. ಸೂರ್ಯ ಮೀನಾನ ತುಂಬ ಸಂತೋಷವಾಗಿ ನೋಡ್ಕೋತಿದ್ದಾರೆ. ಅದೇ ರೀತಿ ಕನಕನ ನೀನು ಕೂಡ ಸಂತೋಷವಾಗಿ ನೋಡ್ಕೋಬೇಕಪ್ಪ ಅಂತಾರೆ. ಸೂರ್ಯ ನೀನಿಬ್ರು ಈ ಮನೆಗೆ ಊರ್ಗೋಲಾಗಿರ್ಬೇಕಪ್ಪ, ನಿನ್ಗೇನೇ ಬೇಕಾದರೂ ಸೂರ್ಯನ ಹತ್ರ ಕೇಳು, ಸೂರ್ಯನೇ ನಿನಗೆ ಒಳ್ಳೆ ಜೋಡಿ ಆಗ್ತಾನೆ ಅಂತಾರೆ ಹೌಸ್ ಓನರ್. ಸೂರ್ಯನ ಹೊಗಳುತ್ತಿರುವಾಗಲೇ ಅರುಣ್ಗೆ ಕೋಪ ಬರುತ್ತೆ. ಕನಕ, ಮನೆಯಲ್ಲಿ ಅಮ್ಮ ಕಾಯ್ತಿರ್ತಾರೆ, ನಾವು ಹೊರಡ್ಬೇಕು ಅಂತಾನೆ. ಹಂಗಂದಿದ ತಕ್ಷಣ ಬಂದಿರೋರೆಲ್ಲ ಸರಿನಪ್ಪ ನಾವಿನ್ನು ಹೊರಡ್ತೀವಿ ಅಂತ ಹೋಗ್ತಾರೆ. ಕನಕಾಗೆ ಮೀನಾ ಬುದ್ಧಿ ಹೇಳ್ತಿರ್ತಾಳೆ. ಮದುವೆಯಲ್ಲಿ ಈ ಥರ ಎಲ್ಲ ಆಯ್ತಲ್ಲ, ಅದಕ್ಕೆ ಅವರು ಕೋಪ ಮಾಡ್ಕೊಂಡಿಲ್ವಾ ಅಂತ ಕೇಳ್ತಾಳೆ. ಇಲ್ಲ ಅಕ್ಕ ಅಂತಾಳೆ ಕನಕ. ನೀವಿಬ್ರು ಇಷ್ಟಪಟ್ಟಾಗೆ ಮದುವೆ ಆಗಿದೆ, ನೀನು ಸಂತೋಷವಾಗಿರ್ಬೋದು ಅಂತಾಳೆ. ಅವರು ಪೊಲೀಸ್ ಕೆಲ್ಸಕ್ಕೆ ಹೋಗೋರು, ಇದೇ ಟೈಮಿಗೆ ಬರಬೇಕು ಅಂತ ನೀನು ತಕರಾರು ಮಾಡಬಾರ್ದು. ಇದನ್ನೇ ಅಮ್ಮನ ಜೊತೆಗೂ ನಿನ್ನ ಜೊತೆಗೂ ಹೇಳ್ತಿದ್ದಿದ್ದು, ನಿನ್ನ ಮನಸ್ಸಿಗೆ ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾಳೆ. ಹೊಸ ಜನಗಳು ಹೊಸ ಮನೆ ಅಡ್ಜಸ್ಟ್ ಆಗೋಕೆ ಸ್ವಲ್ಪ ದಿನ ತಡೆಯುತ್ತೆ, ಸ್ವಲ್ಪ ದಿನ ಅಷ್ಟೇ, ಆಮೇಲೆ ಅದು ನಿನ್ನ ಮನೆಯೇ ಆಗಿರುತ್ತೆ ಅಂತಾಳೆ. ಕನಕ, ನಿನ್ನ ಜೀವನನ ನೀನೇ ಆರಿಸ್ಕೊಂಡಿದೀಯಾ, ಎಷ್ಟೊಂದು ಹೋರಾಟ ಮಾಡಿದ ಮೇಲೆ ಈ ಮದುವೆ ನಡೀತು, ಈಗ ನಿನ್ನ ಜೀವನನ ನೀನೇ ಕಾಪಾಡ್ಕೋಬೇಕು.
ಅಳಿಯಂದ್ರು ಏನು ಹೇಳಿದ್ರು ಕೇಳು, ಹುಟ್ಟಿದ ಮನೆಗೆ ಒಳ್ಳೆ ಹೆಸರು ತೊಗೊಂಡು ಬಾ. ಗಂಡನ ಮನೇಲಿ ಏನೇ ನಡೆದ್ರು ಅದನ್ನು ತವ್ರ ಮನೇಲಿ ಹೇಳ್ಬಾರ್ದು. ಎಂಥ ಸಮಸ್ಯೆ ಬಂದ್ರೂ ಅರ್ಥ ಆಯ್ತಾ ಅಂತ ಕೇಳ್ತಾರೆ. ಅರ್ಥ ಆಯ್ತಮ್ಮ ಅಂತಾಳೆ ಕನಕ. ಕನಕ ಮೀನಾ ಹತ್ರ ಬಂದು ಅಕ್ಕ ಬಾವ ಬರ್ತಾರ ಅಂತ ಕೇಳ್ತಾಳೆ. ಅವರು ಅರ್ಜೆಂಟ್ ಬಾಡಿಗೆ ಇದೆ ಅಂತ ಹೋಗಿದ್ದಾರೆ, ಅವ್ರು ಬರಲ್ಲ ಅಂತಾಳೆ ಮೀನಾ. ಅಲ್ಲಿ ಅರುಣ್ ವೆಯ್ಟ್ ಮಾಡ್ತಿದ್ದಾರೆ, ನೀನು ಬಾ ಅಂತ ಕರ್ಕೊಂಡು ಹೋಗ್ತಾಳೆ. ಅಕ್ಕ ಬ್ಯಾಗ್ ತಗೊಂಡು ಬಂದ್ಬಿಡ್ತೀನಿ ಅಂತ ಕನಕ ರೂಮ್ಗೆ ಹೋಗಿ ಸೂರ್ಯನಿಗೆ ಫೋನ್ ಮಾಡ್ತಾಳೆ. ಸೂರ್ಯ ಡ್ರೈವಿಂಗಲ್ಲಿರ್ತಾನೆ. ಕನಕ ಫೋನ್ ಮಾಡ್ತಿದ್ದಾಳೆ ಅಂತ ಫೋನ್ ತೆಗಿತಾನೆ. ಬಾವ ನಾನು ಅವ್ರ ಮನೆಗೆ ಹೋಗ್ತಿದ್ದೀನಿ ಅಂತಾಳೆ. ಒಳ್ಳೇದೇ ಅಲ್ವಾ ಕನಕ, ಹೋಗಿದ್ ಬಾ ಅಂತಾನೆ ಸೂರ್ಯ. ನೀವು ಬಂದು ಆಶೀರ್ವಾದ ಮಾಡ್ತೀರಾ ಅಂತ ಅಂದ್ಕೊಂಡೆ ಬಾವ ಅಂತಾಳೆ. ನಾನು ಬಾಡಿಗೆಗೆ ಬಂದ್ಬಿಟ್ಟಿದ್ದೀನಮ್ಮ, ನನ್ನ ಆಶೀರ್ವಾದ ನೀನು ಯಾವಾಗಲೂ ಇರುತ್ತೆ ಬಿಡು ಅಂತಾನೆ ಸೂರ್ಯ. ನನ್ನ ಮೇಲೆ ನಿಮಗೆ ಕೋಪನ ಬಾವ ಅಂತಾಳೆ ಕನಕ. ಅದೆಲ್ಲ ಏನೂ ಇಲ್ಲ ಕನಕ, ಅಲ್ಲೆಲ್ಲ ಅಡ್ವೈಸ್ ಮಾಡ್ತಿರ್ತಾರೆ, ಅವ್ರು ಹೇಳ್ದಾಗ ಕೇಳು, ಅವ್ರನ್ನ ಅನುಸರಿಸ್ಕೊಂಡು ಹೋಗು ಅಂತ. ಅದನ್ನೆಲ್ಲ ಕೇಳಬೇಡ ನೀನು. ಗಂಡನಿಗೆ ಎದುರು ಮಾತಾಡಬಾರ್ದು, ಅವನೇನು ಹೇಳ್ತಾನೆ ಹಾಗೆ ಕೇಳ್ಕೊಂಡಿರ್ಬೇಕು ಅಂತೆಲ್ಲ ಹೇಳ್ತಾರೆ, ಅದನ್ನೆಲ್ಲ ಕೇಳಬೇಡ ನೀನು. ಈ ಕಾಲಕ್ಕೆ ಅದೆಲ್ಲ ಸೆಟ್ ಆಗೋಲ್ಲ. ಗಂಡನ ಮೇಲೆ ಪ್ರೀತಿ ಇರಬೇಕು, ಅಕ್ಕರೆ ಇರಬೇಕು, ಅದೆಲ್ಲ ಓಕೆ. ಆದರೆ ಗಂಡ ತಪ್ಪು ಮಾಡಿದಾಗ ಕೇಳಬೇಕು. ನಿಮ್ಮ ಅಕ್ಕ ಇದ್ದಾಳಲ್ಲ, ನಾನೇನೇ ತಪ್ಪು ಮಾಡಿದ್ರು ಮೊದಲು ಕೇಳೋದೇ ಅವಳು. ಅವಳೇ ನನಗೆ ಮೊದಲು ಬೈದು ಬುದ್ಧಿ ಹೇಳೋದು. ನೀನು ಹಾಗೆ ಇರಬೇಕಮ್ಮ. ನಮ್ಮಮ್ಮ ನಿಮ್ಮ ಅಕ್ಕನ ಯಾವಾಗಲೂ ಬೈತಾನೆ ಇರ್ತಾರೆ, ಅದೆಲ್ಲ ನಿನಗೆ ಗೊತ್ತಿರಬೇಕಲ್ಲ. ಮೀನಾ ಅವ್ರ ಮೇಲಿನ ಗೌರವಕ್ಕೋಸ್ಕರ ಸುಮ್ಮನಿರ್ತಾಳೆ. ಅವಳ ಸ್ವಾಭಿಮಾನಕ್ಕೇನಾದರೂ ಧಕ್ಕೆ ತಂತು, ಧಕ್ಕೆ ಬರುವಾಗ ಅವ್ರೇನಾದರೂ ಮಾತಾಡಿದ್ರು ಇವಳು ಕೂಡ ಅವ್ರಿಗೆದುರಾಗಿ ಚೆನ್ನಾಗೇ ಮಾತಾಡಿರ್ತಾಳೆ. ನೀನು ಕೂಡ ಹಾಗೆ ಇರಬೇಕು ಸರಿನಾ ಅಂತಾನೆ. ಸರಿನಾ ಅಂತ ಕೇಳ್ತಾನೆ. ಸರಿ ಬಾವ ಅಂತಾಳೆ ಕನಕ. ಗಂಡ ಹೆಂಡ್ತಿರಲ್ಲಿ ಜಗಳ ಆಗೋದು ಸಹಜ ಕನಕ, ಅದೇ ಬೇರೆ. ಹಾಗಂತ ನಿನ್ನ ಮರ್ಯಾದಿನ ನೀನು ಬಿಟ್ಕೊಡ್ಬಾರ್ದು ಅಂತಾನೆ. ಹೆಂಗೆ ನಡ್ಕೋಬೇಕೋ ಹಂಗೆ ನಡ್ಕೋ, ಅರ್ಥ ಆಯ್ತಾ ಅಂತ ಹೇಳ್ತಾನೆ. ಅರ್ಥ ಆಯ್ತು ಬಾವ ಅಂತಾಳೆ ಕನಕ. ಧೈರ್ಯವಾಗಿರು, ಸಂತೋಷವಾಗಿರು ಅಂತಾನೆ ಸೂರ್ಯ. ಬಾವ, ನಾನು ಯಾರಿಗೂ ತಿಳಿಸ್ದೆ ಆ ಕೆಲಸ ಮಾಡಿದ್ದು ತಪ್ಪು ಬಾವ, ನನ್ನನ್ನು ಕ್ಷಮಿಸ್ಬಿಡಿ. ಇದರಲ್ಲಿ ಅಕ್ಕಂದೇನೂ ತಪ್ಪಿಲ್ಲ ಬಾವ, ಅವಳು ನನಗೋಸ್ಕರ ಬಂದ್ಲು ಅಂತಾಳೆ. ನಾನು ಮಾಡಿರೋ ತಪ್ಪಿಗೆ ನೀವು ಅವಳ ಮೇಲೆ ಕೋಪ ಮಾಡ್ಕೋಬೇಡಿ ಬಾವ, ನೀವಿಬ್ಬರು ಯಾವಾಗಲೂ ಸಂತೋಷವಾಗಿರಬೇಕು ಅಂತಾಳೆ ಕನಕ. ಅದೆಲ್ಲ ಏನೂ ಇಲ್ಲ ಕನಕ, ನೀನೇನು ಯೋಚನೆ ಮಾಡಬೇಡ, ನಾನು ಹೇಳ್ತಿಲ್ವಾ, ನೀನು ಸಂತೋಷವಾಗಿರು ಅಂತಾನೆ ಸೂರ್ಯ. ಒಳ್ಳೇದಾಗಲಿ ಹೋಗಿದ್ ಬಾ ಅಂತ ಹೇಳ್ತಾನೆ. ಸರಿ ಬಾವ ಅಂತಾಳೆ ಕನಕ. ಅಳಿಯಂದ್ರೆ ಕನಕ ಏನೋ ಗೊತ್ತೋ ಗೊತ್ತಿಲ್ಲದೇನೋ ತಪ್ಪು ಮಾಡಿದ್ರೆ ನೀವು ಅವಳನ್ನ ಕ್ಷಮಿಸಿ ಅಂತಾರೆ ಕುಸುಮ. ಕನಕ ಎಲ್ರಿಗೂ ಹೋಗಿದ್ದು ಬರ್ತೀನಿ ಅಂತ ಹೇಳ್ತಾಳೆ. ಹೇ ಮಂಜ ಬರ್ತೀನಿ ಅಂತ ಹೇಳ್ತಾಳೆ. ಆಗ ಮಂಜ, ಏಯ್ ಮನೆ ಬಿಟ್ಟು ಹೋಗ್ತೀನಿ ಅಂತ ಅಳ್ತಿದ್ಯಾ ಅಂತಾನೆ. ನಾನು ಯಾಕೆ ಅಳ್ಳಿ ಅಂತಾಳೆ ಕನಕ. ಮತ್ತೆ ಕಣ್ಣಲ್ಲಿ ನೀರು ಬರ್ತಿದೆಯಲ್ಲ ಅಂತಾನೆ. ಆಗ ಕನಕ ಕುಸುಮ ಅವ್ರನ್ನ ತಬ್ಕೊಂಡು ಜೋರಾಗಿ ಅಳ್ತಾಳೆ. ಆಗ ಮೀನಾ, ನಾವೆಲ್ಲರೂ ಇಲ್ವಾ, ನೀನೇನು ಚಿಂತೆ ಮಾಡಬೇಡ, ಟೈಮ್ ಆಗ್ತಿದೆ, ನೀನು ಹೊರಡು ಅಂತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.